ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ಎಲ್ಲಿದ್ದೀನಿ ನಿಮಗೆಲ್ಲ ಗೊತ್ತೇ ಅದ. ನಾನು ಏನೋ ಮನಸ್ಸಿಗೆ ಎಲ್ರಿಗೂ ಒಂದೊಂದು ಆಸೆ ಇರ್ತದಲ್ಲ, ಹಂಗೆ ನನಗೂ ಕೂಡ ಜಗನ್ನಾಥಪುರಿ ದರ್ಶನ ಮಾಡಬೇಕು, ಜಗನ್ನಾಥಪುರಿಗೆ ಹೋಗಬೇಕು, ಜಗನ್ನಾಥನ ಜಗದೋದ್ಧಾರ, ಜಗತ್ತಿನ ನಾಯಕ, ಜಗತ್ತಿನ ಒಡೆಯ ಜಗನ್ನಾಥಪುರಿಯನ್ನು ನೋಡಬೇಕು, ಜಗನ್ನಾಥನ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ ಬಹಳಷ್ಟು ಅದೊಂದು ನನಗೆ, ಒಬ್ಬೊಬ್ರಿಗೆ ಒಂದೊಂದು ಕನಸುಗಳು ಇರ್ತಾವಲ್ಲ, ಹಂಗೆ ನನ್ನ ಕನಸುಗಳೊಳಗೆ ಇದು ಒಂದು ಕನಸು. ಹಾಗಾಗಿ ದೇವರು ಆದಷ್ಟು ಲಘುನಿ ನನಗಿದನ್ನು ಅವಕಾಶ ಕಲ್ಪಿಸಿಕೊಟ್ಟ. ಹಾಗಾಗಿ ಹೋಗಿ ಅಲ್ಲಿ ಏನದ, ನಾವು ಉತ್ತರಾದಿ ಮಠದೊಳಗೆ ಇಳ್ಕೊಂಡಿದ್ವಿ. ಅಲ್ಲಿ ಏನದ, ಒಂದು ಸಣ್ಣ ಇರುವೆ ಸೇವೆ, ಅಳಿಲ ಸೇವೆ ಅಲ್ರಿ, ಇರುವೆ ಸೇವೆ. ಏನೋ ಅವಕಾಶ ಒದಗಿದಾಗ ಒಂದು ಊಟಕ್ಕೆ ಕುಳಿತವ್ರಿಗೆ ನೀರು ಹಾಕೋದು, ಹಂಗೆ ಒಂಚೂರು ಟಿಫಿನ್ ಏನದ ಹಾಕೋದು, ಇದೊಂದು ಸಣ್ಣ ಸೇವೆಯನ್ನು ಮಾಡ್ಕೋತ ಒಂದು ಮುಂಜಾನೆ ಮಾತು ನಮಗೆ. ಯಾಕಂದ್ರೆ ನಮ್ಮ ಫ್ಯಾಮ್ಲಿಯರ್ಸಿಗೆಲ್ಲ ರಂಗೋಲಿ ಹಾಕೋತ ಮುಂಜಾನೆ ಮಾತು ಬೇಕಾಗ್ತದ. ಆದ್ರೆ ಈಗೇನದ, ಊಟಕ್ಕೆ ನೀರು ಹಾಕೋತ ಮುಂಜಾನೆ ಮಾತನ್ನ ಹೇಳೋಣ್ರಿ. ಕಷ್ಟದ ಕೆಲಸ ದೇಹಕ್ಕೆ ನೋವೆನಿಸಿದರೂ ಮನಸ್ಸಿಗೆ ನೆಮ್ಮದಿಯನ್ನೇ ಕೊಡುತ್ತದೆ. ಕಷ್ಟದ ಕೆಲಸ ದೇಹಕ್ಕೆ ನೋವೆನಿಸಿದ್ರೂ ಮನಸ್ಸಿಗೆ ನೆಮ್ಮದಿಯನ್ನೇ ಕೊಡುತ್ತದೆ. ಅದಕ್ಕೆ ದೇವರುಗಳೆಲ್ಲ ಬೆಟ್ಟದ ಮೇಲೆ ಕುಳಿತಿರೋದು, ಅವರನ್ನು ನೋಡಲು ನಾವು ಸ್ವಲ್ಪ ಕಷ್ಟಪಡಬೇಕು, ಹೌದಿಲ್ರಿ? ಅದರ ಸಲುವಾಗಿ ಎಲ್ಲ ದೇವರು ಹೆಚ್ಚಾಗಿ ದೂರ ದೂರ ಮತ್ತು ಬೆಟ್ಟದ ಮೇಲೆ ಸ್ವಲ್ಪ ಕಷ್ಟಪಟ್ಟೇ ಹೋಗಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿ ಹೇಳ್ತಾ, ಈಗ ನಾವು ಎಲ್ಲಿ ಹೊಂಟಿವಿ ಅಂತೀರೇನ್ರಿ? ಬೇ ಆಫ್ ಬೆಂಗಾಲ್ ಸಮುದ್ರಕ್ಕೆ ಹೊಂಟಿವಿ. ಅಲ್ಲಿ ಏನೇನು ಮಾಡಿದ್ವಿ, ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡ್ಬೇಕಲ್ರಿ. ನೀವು ಕೂಡ ಎಂಜಾಯ್ ಮಾಡ್ರಿ, ಬರ್ರಿ.
ಅಕ್ಕಿ, ನಂಗೊಂದ್ ಸ್ವಲ್ಪ ಕೊಡು.
ಏನೇ ಮಾಡಿದ್ರು ಎಲ್ಲದ್ರೊಳಗೂ ಒಂದು ಕಂಟೆಂಟ್ ಇರ್ಬೇಕಂತ ಹೇಳು ನಾನು. ಇದ್ರ ಈ ವಿಡಿಯೋದೊಳಗ ಏನ್ ನೋಡಿದ್ವಿ ಅಂತ ಹೇಳಿ ಹೇಳ್ತೀನಿ ನೋಡ್ರಿ. ಎವ್ರಿ ಮೂಮೆಂಟ್ ನಾವು ಎಂಜಾಯ್ ಮಾಡಬೇಕು ಲೈಫ್. ಅದು ಒಬ್ಬರಿಗೆ ಮನಸ್ಸನ್ನ ನೋಯಿಸುವುದರಿಂದ ಆಗಿರಬಾರ್ದು ಅನ್ನೋದು ನಮಗೆಲ್ಲ ಗೊತ್ತೇ ಅದ. ಯಾವಾಗೂ always be positive, positive thoughts ಅಂತ ಅಂತೀವಿ. ಹಾಗೆ ನೋಡ್ರಿ, ನಿಸರ್ಗ ಎಷ್ಟು ಸುಂದರ. ಹೆಂಗ ಅನಸ್ತದ ಅಂತಂದ್ರ, ನಾವೀಗ ಗಿಡ ಇವೆಲ್ಲಾನು, ಗಿಡ ಬಳ್ಳಿ ಇವನ ಹೂವುಗಳು ನೋಡ್ಬೇಕಾದ್ರಿ ನಮ್ಮನ್ನ ನಾವೇ ಒಳಗೊಳಗ ಆನಂದ ಪಡ್ತಿರ್ತೀವಿ ನೋಡ್ರಿ ನೀವು. ಹಂಗೆ ಸಮುದ್ರಕ್ಕೆ ಹೋದಾಗ ಒಬ್ರನ್ನೂ ನೋಡ್ರಿ, ಎಲ್ರು ನಗುದೇ ನಗುದು, ನಗುದೇ ನಗುದು. ಅದು ಅಂದ್ರ ಸಮುದ್ರ ದೇವತೆ ಎಲ್ರಿಗೂ ಆನಂದವನ್ನೇ ಕೊಡ್ತಾಳ. ಅಂದ್ರ ನಿಸರ್ಗ, ನಿಸರ್ಗ ಅಂತಂದ್ರೆ ಏನು? ದೇವರು. ದೇವರು ಯಾರಿಗೂ ಕಷ್ಟ ಕೊಡಂಗಿಲ್ರಿ. ಈ ಕಷ್ಟ ಅನ್ನೋದು ಏನದಲ್ಲ, ನಾವೇ ತರ್ಕೋತೀವಿ, ಹೌದಿಲ್ರಿ? ನೋಡ್ರಿ, ಎಲ್ರು ಎಷ್ಟು ಎಂಜಾಯ್ ಮಾಡೋದು. ಹಂಗೆ ಏನ್ ಮಾಡಿದ್ವಿ, ಹಿಂಗ ಅವಕಾಶಗಳು ಸಿಕ್ಕಿರ್ತಾವ. ಸಣ್ಣ ಪುಟ್ಟ ಪದ್ಧತಿ ಹಿಂಗ ಮಾಡ್ಬೇಕು, ಹಿಂಗ ಮಾಡ್ಬೇಕಂತ ಹೊಂಟ್ರೆ ಬಹಳ ಇರ್ತಾವ. ನಮಗ ತಿಳಿದದ್ದನ್ನ ಮನಸ್ಪೂರ್ವಕವಾಗಿ ಮತ್ತ ಒಳಗೆ ಯಾವುದೇ ಕಲ್ಮಶಗಳು ಇರ್ಲಾರ್ದೆ ನಾವ್ ಏನ್ ಮಾಡ್ತೀವಿ ಅದೇ ದೇವರಿಗೆ ಮುಟ್ತದೆ. ಇದು ಒಂದೋ ಧ್ಯೇಯ ನಂದು. ನಾವ್ ಏನೇನೋ ಕೇಳ್ಕೊತ ಹೋದ್ರೆ ಏನೇನೋ ಹೇಳ್ತಿರ್ತಾರೆ. ಹಂಗ ಸಮುದ್ರ ದಂಡಿ ಒಳಗ ಉಸುಕಿತ್ತು. ಹಂಗೆ ಎಲ್ರು ಲಿಂಗ ಮಾಡಿದ್ವಿ, ಗೆಜ್ಜೆ ವಸ್ತ್ರ ಏರ್ಸಿದ್ವಿ, ಏರ್ಸಿ ಅರಿಶಿನ ಕುಂಕುಮ ಏರ್ಸಿ ಬಂದ್ವಿ. ಇಷ್ಟಾದ್ಮೇಲೆ ಜಗನ್ನಾಥಪುರಿ ದರ್ಶನ ಆದ್ಮೇಲೆ ಏನ್ ಮಾಡ್ಬೇಕಂತ್ರಿ ನಾವು, ವೇಣುಗೋಪಾಲ ಸ್ವಾಮಿ, ಅಲ್ಲಿ ಸಾಕ್ಷಿ ವೇಣುಗೋಪಾಲ ಸ್ವಾಮಿ ದರ್ಶನ ಮಾಡ್ಕೊಂಡ್ರೆ ಅಲ್ಲಿ ಒಂದು ಕಂಪ್ಲೀಟ್ ದರ್ಶನ ಆದಂಗೆ. ಈಗ ನಾವು ಹೆಂಗ ತಿರುಪತಿಗೆ ಹೋಗ್ತೀವಿ, ಹೋದ ತಕ್ಷಣ ತಿರುಪತಿ ವೆಂಕಟರಮಣನ ದರ್ಶನ ಆಗಿ ಮುಗಿಸ್ಕೊಂಡು ನಾವು ಯಾತ್ರೆ ಏನ್ ಮುಗಿಸ್ಕೊಂಡು ಬರ್ತೀವಲ್ರಿ, ಬಂದ್ಮೇಲೆ ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊಂಡ್ರೆ ಕಂಪ್ಲೀಟ್ ದರ್ಶನ ಹೆಂಗಾಗ್ತದಲ್ಲ ಹಂಗ ಸಾಕ್ಷಿ ವೇಣುಗೋಪಾಲ ಸ್ವಾಮಿ ದರ್ಶನಕ್ಕೆ ಬಂದೀವಿ. ಈಗ ಸಮುದ್ರ ಸ್ನಾನ ಆಯ್ತು. ನಾವು ಹಂಗ ಒಂದಿಷ್ಟು ಮಂದಿ ಒದ್ದಿಲೇನೆ ಇದ್ವಿ. ಮತ್ತು ಬಹಳ ಮಂದಿ ಒಂದಿಷ್ಟು ಮಂದಿ ಸೀರೆ ಉಟ್ಕೋಬೇಕಲ್ಲ ದೇವಸ್ಥಾನಕ್ಕೆ ಹೋದಲ್ಲಿ, ಅದು ಖರೇ ರೀ. ಆದ್ರೆ ಕಂಫರ್ಟೇಬಲ್ ಡ್ರೆಸ್ ಇರ್ಬೇಕಲ್ಲ ಸಮುದ್ರಕ್ಕೆಲ್ಲ ಹೋದಾಗ. ಹಂಗಾಗಿ ನಾ ಮಾತ್ರ ಚೂಡಿದಾರನೇ ಹಾಕೊಂಡೋಗಿದ್ದೆ ನೋಡ್ರಿ. ನೋಡ್ರಿ, ದೇವಸ್ಥಾನ ಎಷ್ಟು ಚಂದ ಅದ, ಅಲ್ಲಿಯ ಕೆತ್ತನೆ ಏನ್ರಿ ನೋಡ್ರಿ. ನಾವು ಒಂದು ನೋಟ್ಬುಕ್ನ್ಯಾಗ ಒಂದು ಪೆನ್ ತಗೊಂಡು ಡ್ರಾ ಮಾಡ್ಲಿಕ್ಕತ್ರ ಅಷ್ಟು ಚಂದ ಬರಂಗಿಲ್ಲ. ಹಂಗ ಇದನ್ನೆಲ್ಲ ನೋಡ್ಲಿಕ್ಕತ್ರ ಖುಷಿ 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 ಅನಿಸ್ತದ. ನೀವು ಕೂಡ ಆದಷ್ಟು ಪುರಿ ಜಗನ್ನಾಥನ ದರ್ಶನ ಮಾಡ್ಕೊಳ್ರಿ. ಏನೋ ಅಲ್ಲಿದ ವಿಶೇಷತೆ ಹೇಳಲಿಕ್ಕತ್ರ ಮುಗಿಯಂಗೆ ಇಲ್ಲ ನೋಡ್ರಿ, ಅಷ್ಟು ಖುಷಿ ಆಗ್ತದ. ಈಗ ಸಾಕ್ಷಿ ವೇಣುಗೋಪಾಲ ಸ್ವಾಮಿ ದರ್ಶನ ಅಷ್ಟು ಮುಗಿದಾದ್ಮೇಲೆ ಯಾರು ಚಹಾ ಕುಡಿಯೋರು ಚಹಾ ಕುಡಿದ್ರು, ಕಾಫಿ ಕುಡಿಯೋರು ಕುಡಿದ್ರು. ಒಂದಿಷ್ಟು ಮುಂದೆ ನಾವು ಪುಷ್ಕರಣಿಗೆ ಹೋದಿವ್ರಿ. ಯಾಕಂದ್ರೆ ಇದು ಸಮುದ್ರದೊಳಗೆಲ್ಲ ಉಪ್ಪಿನ ನೀರು, ಉಪ್ಪು ಗೊತ್ತೇ ಅದಲ್ಲ ನಿಮ್ಗೆ, ಉಪ್ಪು ಉಪ್ಪು ಎಲ್ಲ ಉಪ್ಪು ಉಸುಕು. ಹಂಗಾಗಿ ಪುಷ್ಕರಣಿಗೆ ಹೋಗಿ ಸ್ನಾನ ಮಾಡಿದ್ವಿ ನೋಡ್ರಿ. ಈಗ ವೇಣುಗೋಪಾಲ ಸ್ವಾಮಿ ದರ್ಶನ ಮಾಡ್ಕೊಳ್ರಿ, ಸಾಕ್ಷಿ ವೇಣುಗೋಪಾಲ ಸ್ವಾಮಿದು.
ಹೆಂಗ್ ಬಂದ್ ನಿಂತದ್ ನೋಡು.
ಈಗ ಬಾಡಿಗೆಲ್ಲ ಹಾಕ್ಬಿಡ್ತೇನೆ. ಇಲ್ಲಿ ಬಾ, ಇಲ್ಲಿ. ಹಾ, ಬಂತ್ ನೋಡಿ ನಿಮ್ ಕಡೆ. ಸರಿ ಇದ್ದ ಫೋಟೋ ತೆಗಿತೇನೆ. ಮಸ್ತ್ ಮಸ್ತ್. ಅರ್ಧಕ್ಕರ್ಧ ಶಕ್ತಿ ಬರ್ತದೆ. ಸುಡ್ಲಿಕ್ಕೆ ಬರ್ರಿ ವೈನಿ, ಚಾ ತಗೋ ಬರ್ರಿ.
ಸೂಪರ್ ಅಲ್ಟಿಮೇಟ್ ಕ್ಲೈಮೇಟ್ ಯಾರ್. ನಬಿ ನೋಡ್ಲಿ ಕ್ಲೈಮೇಟ್, ಬಿಡ್ಲೆ ಮೊಬೈಲ್ ನೋಡ್ಲಿ ಅಲ್ಲಿ. ಬಿಸಿಲು ಚಾಲು ಆತ್ ನವಿ.
ನೈನಿ ಬಾ. ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ರಿ, ನಾ ಎಲ್ಲಿ ಬಂದೀನಿ ಅಂತೀರಿ ನೋಡ್ರಿ. ಟ್ರೈನ್ ಒಳಗೆ ಕೂತು ವಿಡಿಯೋ ಅಪ್ಲೋಡ್ ಮಾಡೋದು, ಹಂಗ ಎಡಿಟ್ ಮಾಡೋದು ಮತ್ತು ವಾಯ್ಸ್ ಓವರ್ ಮಾಡೋದು ಟ್ರೈನ್ ಒಳಗೆ ಕುತ್ಕೊಂಡು ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತೆ ಇನ್ನೂ ಒಂದು ವಿಶೇಷ ಹೇಳಬೇಕು ಅಂತಂದ್ರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ನಿಮ್ಮ ಎಲ್ಲ ಒಂದಿಷ್ಟು ಪ್ರಶ್ನೆಗಳು ಅವ. ಮತ್ತು ನವರಾತ್ರಿಗೆ ನಾವು ನೀವು ಯಾವ ಪೂಜೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ಊರಿಗೆ ಬಂದ ತಕ್ಷಣ ಹಂಗ ಆ ವಿಡಿಯೋಸು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಂಗಿಲ್ಲ, ಮಾಡೇ ಮಾಡ್ತೀನಿ ರೀ, ಅಪ್ಲೋಡ್ ಮಾಡೇ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.